ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯಲ್ಲಿ ಕಿರಣ್ನ ಅಸಲಿ ಮುಖ ಗೀತಾಳ ಎದುರು ಬಯಲಾಗುತ್ತಾ ಅಂತ ನೋಡೋಣ. ಕಿರಣ್ಗೆ ಭಾನುಮತಿ ವಿಡಿಯೋ ಕಳಿಸಿದ್ದ ಮೊಬೈಲ್ ಎಲ್ಲಿದೆ ಅಂತ ಗೊತ್ತಿರೋದಿಲ್ಲ. ಅದನ್ನೇ ನೆನಪು ಮಾಡಿಕೊಂಡು ಭಯ ಪಡ್ತಾ ರೂಮ್ನಲ್ಲೇ ಯೋಚನೆ ಮಾಡ್ತಾ ಇರ್ತಾನೆ. ಆ ಮೊಬೈಲ್ ಎಲ್ಲಿ ಹೋಗಿರ್ಬೋದು? ಆ ಮೊಬೈಲಲ್ಲಿ ಅಂಥದ್ದೇನೂ ಇರಲಿಕ್ಕಿಲ್ಲ. ಆದರೆ ಒಂದು ವೇಳೆ ಅಮ್ಮ ವಿಡಿಯೋ ಮಾಡಿರುವಾಗ ಅದರಲ್ಲಿ ನಾನೇನಾದರೂ ಕಾಣಿಸಿಕೊಂಡಿದ್ದರೆ, ನನ್ನ ವಿರುದ್ಧ ಏನಾದರೂ ಸಾಕ್ಷಿ ಇದ್ದರೆ, ಆದಷ್ಟು ಬೇಗ ಆ ಮೊಬೈಲನ್ನು ಹುಡುಕಬೇಕು ಅಂತ ಆ ಮೊಬೈಲ್ಗೆ ಫೋನ್ ಮಾಡ್ತಾನೆ. ಆವಾಗ ಆ ಮೊಬೈಲ್ ಸ್ವಿಚ್ ಆಫ್ ಅಂತ ಬರುತ್ತೆ. ಆವಾಗ ಕಿರಣ್ಗೆ ಮತ್ತು ಭಯ ಆಗುತ್ತೆ. ಒಂದು ವೇಳೆ ಮೊಬೈಲ್ ಫೋನ್ ಪೊಲೀಸರ ಹತ್ರ ಇರ್ಬೋದಾ? ಪೊಲೀಸ್ ಹತ್ರ ಇದ್ದರೆ ಅವರು ಸ್ವಿಚ್ ಆಫ್ ಮಾಡಲ್ಲ, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು ಅಂತ ಮತ್ತೆ ಸಮಾಧಾನ ಮಾಡ್ಕೊಳ್ತಾನೆ. ಮತ್ತೆ ಕಿರಣ್ ಅನ್ಕೋತಾನೆ, ಒಂದು ವೇಳೆ ಮನೆಯವ್ರಿಗೆ ಯಾರಿಗಾದರೂ ಸಿಕ್ಕಿರ್ಬೋದಾ? ಇಲ್ಲ, ಮನೆಯವ್ರಿಗೆ ಸಿಕ್ಕಿದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಹತ್ರ ಕೇಳ್ತಾ ಇದ್ರು ಅಂತ ಹಾಗೂ ಯೋಚನೆ ಮಾಡ್ತಾನೆ. ಮತ್ತೆ ಇನ್ನೊಂದು ಸಲ ಯೋಚನೆ ಮಾಡ್ತಾನೆ, ನಾನೇ ಮನೆಯವ್ರ ಹತ್ರ ಕೇಳಿಬಿಡ್ಲಾ? ಆವಾಗ ಅವನಿಗೆ ಇನ್ನೂ ಒಂದು ಭಯ ಕಾಡುತ್ತೆ. ಒಂದು ವೇಳೆ ಕೇಳಿದರೆ ನಾನೇ ಭಾನುಮತಿ ಅಮ್ಮನ ಸಾಯಿಸಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಅದಕ್ಕಿಂತ ನಾನು ಸುಮ್ಮನಿರೋದೇ ಲೇಸು ಅಂತ ಸುಮ್ಮನೆ ಎದ್ದು ಬಿಡ್ತಾನೆ. ಇಲ್ಲಿ ಇನ್ನೊಂದು ಕಡೆ ಗೀತಾ ಜೈಲಿನಲ್ಲಿದ್ದ ವಿಜಿನ ಮಾತನಾಡಿಸ್ತಾ ಇರುವಾಗ ವಿಜಿ ಗೀತಾಳ ಹತ್ರ ಹೇಳ್ತಾರೆ, ಗೀತಾ, ಭಾನುಮತಿನ ಸಾಯಿಸಿದವರೇ ನನ್ನ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆದರೆ ಅಲ್ಲಿ ಬಂದಿದ್ದ ಹೆಸರು ಒಂದೇ, ಮಹೇಶ್ ಕುಮಟಾ ಅಂತ. ಆದರೆ ಈ ಥರ ಎಲ್ಲ ಯಾಕೆ ಆಗ್ತಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ವಿಜಿ ಗೀತಾಳ ಹತ್ರ ಹೇಳ್ತಾನೆ. ಆವಾಗ ಗೀತಾ ಹೇಳ್ತಾಳೆ, ಈ ಹೆಸರು ನಾನೆಲ್ಲೋ ಕೇಳಿದ್ದೇನೆ, ಮಹೇಶ್ ಕುಮಟಾ, ಈ ಹೆಸರನ್ನ ಅಪ್ಪನ ಬಾಯಲ್ಲಿ ಕೇಳಿದ್ದೆ. ಹಾಂ, ಅವನು ಬೇರೆ ಯಾರೂ ಅಲ್ಲ, ಅವನು ಕಿರಣ್ ಫ್ರೆಂಡ್ ಮಹೇಶ್, ಅವನು ಕಿರಣ್ ಫ್ರೆಂಡ್ ಅಂತ ಗೊತ್ತಾಯಿತು ಅಂತ ಹೇಳ್ತಾಳೆ. ಅವನನ್ನು ಕಿರಣ್ ಪದೇ ಪದೇ ಮೀಟ್ ಮಾಡ್ತಾ ಇದ್ದ. ಅದಕ್ಕೆ ವಿಜಯ್ ಹೇಳ್ತಾನೆ, ಇಲ್ಲೇನೋ ಕನ್ಫ್ಯೂಷನ್ ಇದೆ ಅಂತ. ಅದಕ್ಕೆ ಗೀತಾ ಹೇಳ್ತಾಳೆ, ಕನ್ಫ್ಯೂಷನ್ ಏನೂ ಇಲ್ಲ, ಎಲ್ಲ ಕನ್ಫರ್ಮ್ ಆಗಿದೆ, ಭಾನುಮತಿನ ಸಾಯಿಸಿದ್ದು ಆ ಕಿರಣೇ, ಬೇರೆ ಯಾರೂ ಅಲ್ಲ ಅಂತ ಹೇಳ್ತಾಳೆ. ಹಾಗಿದ್ರೆ ಗೀತಾಳಿಗೆ ಕಿರಣ್ ವಿರುದ್ಧ ಮೊಬೈಲ್ನಲ್ಲಿ ಸಾಕ್ಷಿ ಸಿಕ್ಕಿರ್ಬೋದಾ ಅನ್ನೋದನ್ನು ಮುಂದೆ ನೋಡೋಣ.